ಶ್ರೀ ಗುರುಭ್ಯೋ ನಮಃ. ಶ್ರೀ Subramanya Bhujanga Stotra Shloka ಹತ್ತೊಂಬತ್ತು. ಕುಮಾರೇಶ ಸೂನೋ ಗುಹಸ್ಕಂದ ಸೇನಾಪತೆ ಶಕ್ತಿಪಾಣೆ ಮಯೂರಾಧಿರೂಢ ಪುಲಿಂದಾತ್ಮಜಾಕಾಂತ ಭಕ್ತಾರ್ತಿಹಾರಿನ್ ಪ್ರಭೋತಾರಕಾರೇ ಸದಾ ರಕ್ಷ ಮಾಂ ತ್ವಂ. ಸರಳವಾಗಿದೆ ಶ್ಲೋಕ. ಸುಬ್ರಹ್ಮಣ್ಯ ಸ್ವಾಮಿಯ ಇಲ್ಲಿವರೆಗೂ ಬಂದಿರುವಂತಹ ವಿಧ ವಿಧವಾದ ಹೆಸರುಗಳನ್ನು ಮತ್ತೆ ಆಚಾರ್ಯರು ಸ್ಮರಣೆ ಮಾಡಿಕೊಳ್ತಾ, ಅಂತಹ ಹೆಸರಿಂದ ಉಳ್ಳುವಂತಹ ಸುಬ್ರಹ್ಮಣ್ಯ ಸ್ವಾಮಿ ನನ್ನನ್ನು ಸದಾ ರಕ್ಷಿಸಲಿ. ತ್ವಂ ಮಾಂ ಸದಾ ರಕ್ಷ, ಅದೇ ಮೈನ್ ಸೆಂಟೆನ್ಸ್ ಕೊನೆಯ ಸಾಲಲ್ಲಿದೆ. ಹೇ ಪ್ರಭೋ, ತ್ವಂ ನೀನು, ಮಾಂ ನನ್ನನ್ನು, ಸದಾ ಯಾವಾಗಲೂ ರಕ್ಷಣೆ ಮಾಡು, ಕಾಪಾಡು. ಯಾವ ರೀತಿಯಲ್ಲಿ ರಕ್ಷಣೆ ಮಾಡಬೇಕು? ಹಣವನ್ನು ಕೊಟ್ಟ ಅಥವಾ ಮನೆಯನ್ನು ಕಟ್ಟಿಸ್ಕೊಟ್ಟ, ಅರ್ಥಕಾಮವನ್ನು ಹೆಚ್ಚಿಸ್ತಾ ರಕ್ಷಣೆ ಮಾಡಬೇಕಲ್ಲ. ಧರ್ಮ ಮಾರ್ಗದಲ್ಲಿ ಇಟ್ಟು ನನ್ನ ರಕ್ಷಣೆ ಮಾಡು, ಮನಸ್ಸನ್ನು ಸಾತ್ವಿಕದ ಕಡೆ ಹೋಗೋದ ಕಡೆ ರಕ್ಷಣೆ ಮಾಡು, ಮೋಕ್ಷವನ್ನು ಸಂಪಾದನೆ ಮಾಡುವಂತಹ ಮನಸ್ಥಿತಿಯನ್ನು ಕೊಟ್ಟು ರಕ್ಷಣೆ ಮಾಡು. ಆ ರೀತಿಯಾಗಿ ಸದಾ ಮಾಂ ರಕ್ಷಾ ಅಂತ ಭಾವಿಸ್ಬೇಕು. ಮಿಕ್ಕಿರುವಂತಹ ಎಲ್ಲ ನಾಮಗಳು ಇಲ್ಲಿವರೆಗೂ ನಾವು ನೋಡಿದ್ದೀವಿ. ಒಂದನೇ ಶ್ಲೋಕದಿಂದ ಅಥವಾ ಮೂರನೇ ಶ್ಲೋಕದಿಂದ ಹಿಡಿದು ಹದಿನೆಂಟು ಶ್ಲೋಕದವರೆಗೂ ಸುಬ್ರಹ್ಮಣ್ಯ ಸ್ವಾಮಿಯ ವಿಧ ವಿಧ ನಾಮವನ್ನು ಮತ್ತೆ ಭಗವತ್ಪಾದರು ಸ್ಮರಿಸ್ಕೊಳ್ತಾ ನೀನು ನನ್ನನ್ನು ಕಾಪಾಡಬೇಕು. ಯಾವ ನಾಮಗಳು? ಕುಮಾರ, ಹಿಂದಿನ ಶ್ಲೋಕದಲ್ಲೂ ನೋಡಿದ್ವಿ. ಹೇ ಕುಮಾರ, ಅತಿ ಸುಂದರ ಅಂತ, ಮನ್ಮಥನಿಗಿಂತ ಸುಂದರವಾಗಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿ. ಹೇ ಕುಮಾರ ಮಾಂ ಸದಾ, ಹೇ ಕುಮಾರ ತ್ವಂ ಮಾಂ ಸದಾ ರಕ್ಷ ಅಂತ ಸೇರಿಸ್ಕೊಳ್ಬೇಕು. ಹೇ ಈಶಸೂನೋ, ಹೇ ಈಶ್ವರ ಪುತ್ರನೇ, ನೀನು ಬೇರೆ ಅಲ್ಲ, ಈಶ್ವರ ಬೇರೆ ಅಲ್ಲ. ಯಾಕಂದರೆ ಹಿಂದಿನ ಶ್ಲೋಕದಲ್ಲಿ ನೋಡಿದ್ವಿ, ಇಹ ಆಯೇತಿ ವತ್ಸ ಅಂತ. ಹೇ ಗುಹ, ಅಂತಃಕರಣದಲ್ಲಿರುವಂತಹ ಶುದ್ಧ ಚೈತನ್ಯ ಸ್ವರೂಪನೇ, ಬೆಟ್ಟದಲ್ಲಿರುವಂತಹ ಗುಹೆಯಲ್ಲಿರುವಂತಹ ಸಗುಣ ಮೂರ್ತಿಯೇ, ಹೇ ಸ್ಕಂದ, ಹೇ ಸೇನಾಪತೆ, ಎಲ್ಲ ಸೇನರಿಗೂ ಒಡೆಯ ನೀನು, ಕಮಾಂಡರ್ ಇನ್ ಚೀಫ್ ಅಂತೀವಲ್ವ ಹಾಗೆ. ಅಲ್ಲಿಯೂ ಶ್ರೀವಿದ್ಯಾದಲ್ಲಿಯೂ ವಾರಾಹಿಗೂ ಕಮಾಂಡರ್ ಇನ್ ಚೀಫ್, ಇಲ್ಲಿಯೂ ಸುಬ್ರಹ್ಮಣ್ಯನಿಗೂ ಅದೇ ಅರ್ಥ. ಹೇ ಶಕ್ತಿಪಾಣೆ, ಪಾರ್ವತಿ ಕೊಟ್ಟಿರುವಂತಹ ಶಕ್ತಿಯನ್ನು ನಿನ್ನ ಬಲಗೈಯಲ್ಲಿದೆ ಅಂತಹ ಸುಬ್ರಹ್ಮಣ್ಯ ಸ್ವಾಮಿಯೇ, ಶಕ್ತಿಪಾಣೆ, ಚಕ್ರಪಾಣೆ, ವಿಷ್ಣು, ಪದ್ಮಪಾಣೆ, ಸುಬ್ರಹ್ಮಣ್ಯನಿಗೂ ಪದ್ಮಪಾಣೆ ಅಂತ ಹೇಳ್ಬೋದು. ಯಾಕಂದರೆ ತಿರುಚೆಂದೂರಲ್ಲಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿ ಒಂದು ಕೈಯಲ್ಲಿ ವೇಲು, ಒಂದು ಕೈಯಲ್ಲಿ ಪದ್ಮ, ಇನ್ನೊಂದು ರೂಪದಲ್ಲಿ ವೇಲು ಹಾಗೂ ಎಡಗೈ ಕಟಿಯ ಮೇಲೆ ಇಟ್ಟಿರುವಂತಹದ್ದು ಭಂಗಿ ಇದೆ. ಹೇ ಶಕ್ತಿಪಾಣೆ, ಹೇ ಮಯೂರಾಧಿರೂಢ, ಮೂರನೇ ಶ್ಲೋಕದಲ್ಲಿ ನೋಡಿದ್ವಿ, ಮಯೂರಾಧಿರೂಢಂ ಮಹಾವಾಕ್ಯಗೂಢಂ, ಅದೇ. ಹೇ ಪುಲಿಂದಾತ್ಮಜಾಕಾಂತ, ಆತ್ಮಜ ಅಂದರೆ ಪುಲಿಂದ ಅನ್ನುವಂತಹ ಟ್ರೈಬ್ ಸೇರಿರುವಂತಹ ಆ ಒಡೆಯ ಯಾರಿದ್ದಾನೆ ಅವನ ಮಗಳು, ಅದನ್ನು ನೋಡಿದ್ವಿ. ಪುಲಿಂದಾತ್ಮಜಾಕಾಂತ ಭಕ್ತಾರ್ತಿಹಾರಿನ್. ಆರ್ತಿ ಅಂದರೆ ಕಷ್ಟಗಳು, ಮಾನಸಿಕ ಹಾಗೂ ದೈಹಿಕ ಕಷ್ಟವನ್ನು ಯಥಾಶಕ್ತಿ ಪ್ರಾರಬ್ಧ ಕರ್ಮಕ್ಕೆ ಅನುಗುಣವಾಗಿ ನಿವಾರಣೆ ಮಾಡುವಂಥವನೇ. ಅದಕ್ಕೆ ಹೆಣ್ಮಕ್ಳಿಗೆ ಆರತಿ ಅಂತ ಹೆಸರಿಟ್ಟರೆ ಒಳ್ಳೆಯದು. ನಾವೆಲ್ಲ ಏನು ಕರಿತೀವಿ? ಆರ್ತಿ ಆರ್ತಿ ಅಂತೀವಿ. ಹಾಗೆ ಕರಿಬಾರ್ದು. ಆರ್ತಿ ಅಂದರೆ ಕಷ್ಟ ಅಂತ. ಆರತಿ ಕರೆಕ್ಟಾಗಿರುವಂಥ ಹೆಸರು. ಆರ್ತಿ ಅನ್ನೋದು ದುಃಖ, ಕಷ್ಟ ಅಂತ. ಹೇ ಭಕ್ತಾರ್ಥಹಾರಿನ್, ಭಕ್ತರ ದುಃಖವನ್ನು ಕಷ್ಟವನ್ನು ಹೋಗಲಾಡಿಸುವವನೇ. ಹೇ ಪ್ರಭೋ, ದೈಹಿಕವಾಗಿ ಮಾನಸಿಕವಾಗಿ ಶಕ್ತಿಯುಳ್ಳವನೇ, ಸಂಪತ್ತುಳ್ಳವನೇ. ಆ ಸಂಪತ್ತನ್ನು ಇನ್ನೊಬ್ಬರಿಗೆ ದಾನ ಮಾಡುವಂಥವನಿಗೆ ಪ್ರಭು ಅಂತ ಹೆಸರು. ನನ್ನ ಹತ್ರ ಹಣ ಇದೆ, ಅದು ನಾನು ಇನ್ನೊಬ್ರಿಗೆ ಕೊಟ್ಟರೆ ಆವಾಗ ಪ್ರಭು ಅಂತ ಕರೆಸ್ಕೊಳ್ಬೋದೇ ಹೊರತು ನನ್ನ ಹತ್ರನೇ ಇಟ್ಕೊಂಡಿದ್ರೆ ಅದು ಪ್ರಭು ಆಗಕ್ಕೆ ಸಾಧ್ಯ ಇಲ್ಲ. ಹೇ ಪ್ರಭು, ಹೇ ತಾರಕಾರೇ, ಇದು ನೋಡಿದ್ವಿ. ತಾರಕ ಸಂಹಾರ, ತಾರಕಾಸುರನ ಸಂಹಾರ ಮಾಡಿರುವಂತಹ ಸುಬ್ರಹ್ಮಣ್ಯನೇ, ಮಾಂ ತ್ವಂ ಸದಾ ರಕ್ಷ, ತ್ವಂ ಮಾಂ ಸದಾ ರಕ್ಷ, ನನ್ನನ್ನು ಕಾಪಾಡಬೇಕು. ಸರಳವಾಗಿದೆ. ಹರಿ ಓಂ.